Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಪ್ಯಾನ್ ಕೇಕ್ ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಮಕ್ಕಳಿಗೆ ಬೇಕಾಗಿರುವಂಥ ಎಲ್ಲ ಪ್ರೋಟೀನ್ ಪದಾರ್ಥಗಳು ಇದೆ. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಬನಾನಾ ಪ್ಯಾನ್ ಕೇಕ್ಗೆ ಬೇಕಾಗಿರುವಂಥ ಪದಾರ್ಥಗಳು: ಬಾಳೆಹಣ್ಣು, ಮೈದಾ, ಸಕ್ಕರೆ, ಬೇಕಿಂಗ್ ಸೋಡಾ ಮತ್ತು ಅಡುಗೆಗೆ ಹಾಕೋ ಸೋಡಾ, ಎಸೆನ್ಸು ನಿಮ್ಗೆ ಯಾವ ಫ್ಲೇವರ್ ಬೇಕೋ ಅದು ತೊಗೋಬೋದು, ಮೊಟ್ಟೆ, ಒಂದು ಲೋಟ ಹಾಲು. ಮೊದಲಿಗೆ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಬನಾನಾ, ಮೈದಾ, ಸಕ್ಕರೆ, ಮೊಟ್ಟೆ, ಹಾಲು ಇದನ್ನು ಸೇರಿಸಿ ನಾವು ಇವಾಗ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಮಿಕ್ಸಿ ಜಾರ್ಗೆ ಬಾಳೆಹಣ್ಣು ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಬೇಕು. ಆಗ ನಮಗೆ ನುಣ್ಣಗೆ ಬರುತ್ತೆ. ನಾವು ದಪ್ಪ ದಪ್ಪ ಹಾಕ್ಬಿಟ್ರೆ ಅಂದರೆ ಅಲ್ಲಲ್ಲಿ ಬಾಳೆಹಣ್ಣು ಹಂಗೆ ಇರುತ್ತೆ. ಅದಕ್ಕೋಸ್ಕರ ಕಟ್ ಮಾಡಿ ಹಾಕಬೇಕು. ನೋಡಿ, ಬನಾನ ಹಾಕಿದಾಗಿದೆ. ಈಗ ಮೊಟ್ಟೆ ಹಾಕ್ತಾಯಿದ್ದೀನಿ. ಮೊಟ್ಟೆ ಒಂದು ಮೂರು ಮೊಟ್ಟೆ, 2 ಬಾಳೆಹಣ್ಣು ಮತ್ತು 1 ಕಪ್ಪು ಸಕ್ಕರೆ, 1 ಕಪ್ಪು ಮೈದಾ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಈಗ ಮೊಟ್ಟೆ ಹಾಕಿದ್ದಾಗಿದೆ. ಮೈದಾ ಮತ್ತು ಸಕ್ಕರೆ ಮತ್ತು ಹಾಲು ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ನಾವು ರುಬ್ಕೊಳ್ಬೇಕು. ನೋಡಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಂಡಿದ್ದಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ತೀನಿ. ನೋಡಿ, ಈ ರೀತಿ ದೋಸೆ ಹಿಟ್ಟು ಯಾವ ಥರ ಇರುತ್ತೋ ಆ ಥರ ಇರಬೇಕು. ಈಗ ಇದನ್ನು ಪಾತ್ರೆಗೆ ಹಾಕಿ, ಈಗ ಪಾತ್ರೆಗೆ ಹಾಕಿದ್ಮೇಲೆ ಅಡುಗೆಗೆ ಹಾಕೋ ಸೋಡಾ ಮತ್ತು ಬೇಕಿಂಗ್ ಸೋಡಾ ಎರಡನ್ನೂ ಮಿಕ್ಸ್ ಮಾಡಿ ಹಾಕಬೇಕು. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಆ ಅಡುಗೆ ಸೋಡಾ ಮತ್ತು ಬೇಕಿಂಗ್ ಸೋಡಾ ಎರಡು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಮತ್ತು ಫ್ಲೇವರ್ಗೋಸ್ಕರ ಇಲ್ಲಿ ವೆನಿಲಾ ಎಸೆನ್ಸ್ ತೊಗೊತಾ ಇದ್ದೀನಿ. ಯಾರಿಗೆ ಯಾವ ಥರ ಫ್ಲೇವರ್ ಇಷ್ಟ ಆಗುತ್ತೋ ಆ ಥರ ತೊಗೋಬೋದು. ಅದು ಎಸೆನ್ಸ್ ಇಷ್ಟ ಆಗಿಲ್ಲ ಅಂದರೆ ಏಲಕ್ಕಿ ಪುಡಿ ಕೂಡ ಸೇರಿಸ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಗಂಟಿಲ್ದಂಗೆ ನೀಟಾಗಿ ಕಲಿಸ್ಬೇಕು. ಆ ಸೋಡಾ ಅದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈಗ ಎಲ್ಲ ಕಲಸಿದ್ದಾಗಿದೆ. ಈಗ ಪ್ಯಾನ್ ಇಡೋಣ. ಬಾಣಲೆ ಇಟ್ಟು ಅದನ್ನು ಬಿಸಿ ಆಗಬೇಕು. ಚೆನ್ನಾಗಿ ಬಿಸಿ ಆದಮೇಲೆ ನೋಡಿ, ಇಲ್ಲಿ ಬಾಣಲೆಯಲ್ಲಿ ಪ್ಯಾನು ಅಂತ ಕೂಡ ಇದರಲ್ಲಿ ಮಾಡ್ಕೋಬೋದು, ಅಥವಾ ಹೆಂಚಿನ ಮೇಲೆ ಕೂಡ ಮಾಡ್ಕೊಬೋದು, ಚೆನ್ನಾಗೇ ಬರುತ್ತೆ. ಇದು ಸ್ವಲ್ಪ ಈ ರೀತಿ ಹಳ್ಳ ಇರೋ ಥರ ಹಾಕಿದ್ರೆ ಅಂದರೆ ನಮಗೆ ಕೇಕು ಚೆನ್ನಾಗಿ ಉಬ್ಬುತ್ತೆ. ಅದಕ್ಕೋಸ್ಕರ ಈ ರೀತಿ ತಗೊಳ್ಳೋದು ಪಾತ್ರೆ. ಈಗ ಒಂದು ಸೌಟು ಹಾಕ್ತಾಯಿದ್ದೀನಿ. ಅದನ್ನೇನು ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇಲ್ಲ, ಅದೇ ನೀಟಾಗಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಈ ರೀತಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು.
ಒಂದು ಸಾರಿ ಚೆನ್ನಾಗಿ ಅದು ಎಲ್ಲ ಚೆನ್ನಾಗಿ ಕಾದಿದ್ಮೇಲೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋಬೇಕು. ಕೆಲವು ಮಕ್ಕಳಿಗೆ ಹಾಲಂದರೆ ಆಗೋದಿಲ್ಲ, ಬಾಳೆಹಣ್ಣಂದರೆ ಆಗೋದಿಲ್ಲ. ಅವರು ಅದನ್ನು ಎಷ್ಟೇ ಬಲವಂತ ಮಾಡಿದ್ರೂ ಕುಡಿಯೋದಿಲ್ಲ, ತಿನ್ನೋದಿಲ್ಲ. ಅಂಥವ್ರಿಗೆ ಈ ರೀತಿ ಮಾಡಿಕೊಟ್ರೆ ಅಂದರೆ ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಇದ್ರ ಜೊತೆಯಲ್ಲಿ ಬೇಕಂದರೆ ಹನಿ ಕೂಡ ಕೊಟ್ಟು ತಿನ್ನಿಸ್ಬೋದು, ಹನಿಯಲ್ಲಿ ಅದ್ದಿ ತಿನ್ನಿಸ್ಬೋದು, ಇನ್ನೂ ಸೂಪರಾಗಿರುತ್ತೆ. ಮತ್ತು ಅದು ಇಷ್ಟ ಇಲ್ಲ ಅಂದರೆ ನಾವು ಜಾಮ್ ಹಾಕಿ ಕೂಡ ಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದು ಬೇಯ್ತಾ ಇದ್ದಂಗೆ ನಮಗೆ ಬನಾನ ಫ್ಲೇವರು ಸೂಪರಾಗಿ ಬರುತ್ತೆ. ತುಂಬ ನಮಗೆ ಕಜ್ಜಾಯ ತಿನ್ನೋ ಒಂದು ಫ್ಲೇವರ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದಾಗಿದೆ. ಈಗ ಇದನ್ನು ಟರ್ನ್ ಮಾಡಬೇಕು. ನಿಧಾನಕ್ಕೆ ಅದನ್ನು ಟರ್ನ್ ಮಾಡ್ಕೋಬೇಕು. ಈಸಿಯಾಗಿ ಬರುತ್ತೆ ಅದು. ನೋಡಿ, ಕಲರ್ ಈ ರೀತಿ ಬರಬೇಕು. ನೋಡಿ, ಈ ರೀತಿ ಒಂದು ಸೈಡ್ ಕಲರ್ ಬಂದಮೇಲೆ ಇನ್ನೊಂದು ಸೈಡು ಇಷ್ಟು ಕಲರ್ ಏನು ಬರೋ ಅವಶ್ಯಕತೆ ಇಲ್ಲ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಅದನ್ನು ಟರ್ನ್ ಮಾಡಿ ತೆಗಿತೀನಿ. ನಮ್ಗೆ ಈ ರೀತಿ ಕಲರ್ ಬಂದರೆ ಸೂಪರಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನು ತೆಗೆದ್ಬಿಟ್ಟು ಇನ್ನೊಂದು ಹಾಕ್ತೀನಿ. ನೋಡಿ, ಪ್ರತಿ ಸಾರಿಗೂ ಎಣ್ಣೆ ಹಾಕಿ ಆಮೇಲೆ ಒಂದು ಸೌಟು ಹಾಕಿದ್ರೆ ಸಾಕಾಗುತ್ತೆ. ಈಗ ಎಣ್ಣೆ ಹಾಕಿದ್ದೀನಿ, ಒಂದು ಸೌಟು ಇದಕ್ಕೆ ಹಾಕ್ತಾಯಿದ್ದೀನಿ. ಮೊದಲು ಸಾರಿ ಮಾಡಿದಾಗ ಅದು ಚೆನ್ನಾಗಿ ಬಿಸಿ ಆಗಿರುತ್ತೆ, ಆ ಪ್ಯಾನೆಲ್ಲ ಚೆನ್ನಾಗಿ ಬಿಸಿ ಆಗಿರುತ್ತೆ. ಆಗ ನಾವು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋಬೇಕು. ನೋಡಿ, ಇದಾಗಿದೆ. ಇವಾಗ ಇದನ್ನು ಟರ್ನ್ ಮಾಡ್ತೀನಿ. ನೋಡಿ, ಈ ರೀತಿ ಕಲರ್ ಈ ರೀತಿ ಬರಬೇಕು. ಕ್ಯಾರಮಲ್ ಕಲರ್ ಬಂದರೆ ಅಂದರೆ ಸೂಪರಾಗಿರುತ್ತೆ. ಈಗ ಇದಾಗಿದೆ. ಇದನ್ನು ಟರ್ನ್ ಮಾಡಿ ತೆಗೆದ್ರೆ ಸಾಕಾಗುತ್ತೆ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಬೇಕು. ಈಗ ಇದಾಗಿದೆ. ಈಗ ಇದನ್ನು ತೆಗಿತೀನಿ. ಎಲ್ಲರೂ ಇಷ್ಟಪಡೋ ಅಂಥ ಒಂದು ಪ್ಯಾನ್ ಕೇಕ್ ಇದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟ ಆದರೆ ಸಾಕು. ಈಗ ಇದನ್ನು ತೆಗೆದುಬಿಟ್ಟಿದ್ದೇನೆ. ಈಗ ಇನ್ನೊಂದು ಹಾಕ್ತೀನಿ. ಈಗ ಪ್ರತಿ ಸಾರಿನೂ ನಾವು ಹಾಕ್ಬೇಕಂದ್ರೆ ಎಣ್ಣೆ ಹಾಕಿ ಆಮೇಲೆ ಹಾಕಬೇಕು. ಈಗ ನಾನು ಒಂದು ಸೌಟ್ಗಿಂತ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಇನ್ನು ಸ್ವಲ್ಪ ತಿಕ್ನೆಸ್ ಬರಲಿ ಅಂತ 1.5 ಸೌಟಷ್ಟು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ದಪ್ಪವಾಗಿ ಚೆನ್ನಾಗಿ ಬರುತ್ತೆ. ನಾವು ಬೇಕಂದರೆ ಒಂದು ಇದು ಮಾಡಿರೋದನ್ನೆಲ್ಲ ಒಂದೇ ಸಾರಿ ಹಾಕ್ಬಿಟ್ಟಿದ್ದೇನೆ, ಅದನ್ನು ಮಾಡ್ಬೋದು, ಸೂಪರಾಗಿರುತ್ತೆ. ಕೇಕ್ ಥರ ಅದನ್ನು ಕಟ್ ಮಾಡ್ಕೊಬೋದು. ನೋಡಿ, ಈಗ ಇದಾಗಿದೆ. ನಾಲ್ಕು ಕಡೆಯೂ ಇದು ಸ್ಟೌವಲ್ಲಿ ನಮಗೆ ನಾಲ್ಕು ಕಡೆ ಒಂದೇ ಥರ ಇರೋದಿಲ್ಲ. ಸೊ ಈ ರೀತಿ ನಾವು ತಿರುಗಿಸ್ಕೊಂಡು ನಾಲ್ಕು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಇದನ್ನು ಟರ್ನ್ ಮಾಡಿ ಎತ್ಕೊಳ್ಬೇಕು. ತುಂಬ ಈಸಿಯಾಗೇ ಬರುತ್ತೆ. ಈ ರೀತಿ ಸೈಡ್ಗೆ ಎಳ್ಕೊಂಡು ನಾವು ತಿರುವಾಕ್ಬೋದು. ನೋಡಿ, ಇದು ಕೂಡ ಸೂಪರಾಗಿ ಕಲರ್ ಬಂದಿದೆ. ಈಗ ಮೇಲ್ಗಡೆ ಎಣ್ಣೆ ಹಾಕಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಆ ಸೈಡಲ್ಲೆಲ್ಲ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋವಾಗ. ನೋಡಿ, ಇಷ್ಟಾದರೆ ಸಾಕು. ಈಗ ಇದಾಗಿದೆ, ಸರ್ವಿಂಗ್ ಪ್ಲೇಟಿಗೆ ತೆಗಿತೀನಿ.
ನೋಡಿ, ತುಂಬ ರುಚಿಕರವಾದ ಮತ್ತು ಎಲ್ಲರೂ ಇಷ್ಟಪಡೋ ಅಂಥ ಪ್ಯಾನ್ ಕೇಕು ರೆಡಿಯಾಗಿದೆ. ಬನಾನಾ ಪ್ಯಾನ್ ಕೇಕು ಇದು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿರೋವಂಥ ಪದಾರ್ಥಗಳು ಎಲ್ಲನೂ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಪದಾರ್ಥಗಳೇ. ಸೊ ಈ ರೀತಿ ಮಾಡಿ ಮಕ್ಕಳಿಗೆ ಮತ್ತು ಏಜ್ ಆದವ್ರಿಗೆ ಪ್ರತಿಯೊಬ್ಬರಿಗೂ ಕೊಟ್ಟರೆ ಅಂದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದೇ ರೀತಿ ನೀವು ಮಾಡಿ. Okay friends, like, share, subscribe ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.